ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, 2024ರ ಹೊಸ ವರ್ಷದಲ್ಲಿ ಕರ್ಕಾಟಕ ರಾಶಿಯವರ ವರ್ಷ ಭವಿಷ್ಯ ಹೇಗಿದೆ, ಕೆಲಸ, ಉದ್ಯೋಗ, ಆರೋಗ್ಯ, ವೈವಾಹಿಕ ಜೀವನ, ಕುಟುಂಬ ಜೀವನ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅವರು ನಮ್ಮ ಚಾನಲ್ಗೆ ಹೋಗಿ ಆ ವಿಡಿಯೋವನ್ನು ನೋಡಬಹುದು. ಮತ್ತೊಂದು ಮಾಹಿತಿ ನೋಡಿ, ವರ್ಷದ 12 ತಿಂಗಳು ಹೊಸ ವರ್ಷ, ಪ್ರತಿ ಬಾರಿಯೂ ಕೂಡ ವರ್ಷಕ್ಕೆ 12 ತಿಂಗಳು. ಹಾಗಾಗಿ ಒಂದಷ್ಟು ಜನಕ್ಕೆ ಸ್ವಲ್ಪ ಮಟ್ಟಿಗೆ ಡೌಟ್ ಇರುತ್ತೆ, ನೀವು ಕೂಡ ಕೇಳಿದ್ದೀರಾ, ಈ 12 ತಿಂಗಳಲ್ಲಿ ನಮಗೆ ಯಾವ ತಿಂಗಳು ಬಹಳಷ್ಟು ಆಗಿ ಬರುತ್ತೆ, ಯಾವ ತಿಂಗಳಲ್ಲಿ ನಾವು ಉದ್ಯೋಗ ಮಾಡ್ಬೋದು, ಯಾವ ತಿಂಗಳಲ್ಲಿ ವ್ಯವಹಾರಕ್ಕೆ ಕೈ ಹಾಕ್ಬೋದು, ಯಾವ ತಿಂಗಳು ಮದುವೆ ಆಗೋದಕ್ಕೆ ಬಹಳಷ್ಟು ಶುಭ, ಯಾವ ತಿಂಗಳು ನಮಗೆ ಆರ್ಥಿಕವಾಗಿ ಲಾಭ ಆಗುತ್ತೆ ಅಂತ ಹೇಳಿ. ಹಾಗಾಗಿ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿ. ನೋಡಿ, ಕಟಕ ರಾಶಿಯವರಿಗೆ ಗುರುಬಲ ಇದೆ 2024ರಲ್ಲಿ, ಹಾಗಾಗಿ ಯಶಸ್ಸು ಕಟ್ಟಿಟ್ಟ ಬುತ್ತಿ. ನೋಡಿ, 2024 ಹೊಸ ವರ್ಷ, ಸಾಕಷ್ಟು ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಈಗ ಆಲ್ರೆಡಿ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. ಬಹಳ ಅದೃಷ್ಟದ ವರ್ಷ ಕಟಕ ರಾಶಿಯವರಿಗೆ. ವೃತ್ತಿ ಆರ್ಥಿಕ ವಿಚಾರದಲ್ಲಿ ಪ್ರಯೋಜನಗಳಾಗತ್ತೆ. ನೋಡಿ, ಬಹಳ ಉತ್ತಮವಾದಂತಹ ವರ್ಷ. 5ನೇ ಸ್ಥಾನದಲ್ಲಿ ಶುಕ್ರ ಇರೋದ್ರಿಂದ ಪ್ರೀತಿ ಮಾಡ್ತಾ ಇದ್ದಂಥವರಿಗೆ, ಮದುವೆಯಾಗೋದಕ್ಕೆ ಬಯಸ್ತಾ ಇದ್ದಂಥವರಿಗೆ ಹೆಚ್ಚಿನ ಒಳಿತಾಗತ್ತೆ 2024ರಲ್ಲಿ. ಉನ್ನತ ವಿದ್ಯಾಭ್ಯಾಸ ಮಾಡೋದಕ್ಕೆ ಬಯಸ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಶುಭವಾಗತ್ತೆ. ಗುರು 10ರಿಂದ 11ನೇ ಸ್ಥಾನಕ್ಕೆ ಬದಲಾವಣೆ ಆಗ್ತಾ ಇರೋದ್ರಿಂದ ಪ್ರಾರಂಭದ ಸಮತೋಲನದಲ್ಲಿರುವ ಕುಟುಂಬಕ್ಕೆ ಆರ್ಥಿಕ ಲಾಭ ಆಗತ್ತೆ. ಅಂದ್ರೆ ಕುಟುಂಬ ವಿಚಾರಕ್ಕೆ ಬಂದ್ರೆ ಆರ್ಥಿಕ ಲಾಭ ಆಗತ್ತೆ. ಶನಿ ಅಷ್ಟಮ ಸ್ಥಾನದಲ್ಲಿರೋದ್ರಿಂದ ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ಬಹುದು. ಆರೋಗ್ಯದ ಬಗ್ಗೆ ಹುಷಾರಾಗಿರಿ ಕಟಕ ರಾಶಿಯವರು. ನೋಡಿ, ಒಂದಷ್ಟು ತಿಂಗಳುಗಳ ಕಾಲ ಇವರು ಎಚ್ಚರವಾಗಿರಬೇಕು. 12 ತಿಂಗಳಲ್ಲಿ ಯಾವ ತಿಂಗಳಲ್ಲಿ ಇವರು ಎಚ್ಚರವಾಗಿರಬೇಕು? ಜನವರಿಯಿಂದ ಏಪ್ರಿಲ್ವರೆಗೆ ಎಚ್ಚರವಾಗಿರಬೇಕಾಗತ್ತೆ ಕಟಕ ರಾಶಿಯವರು. ಏಪ್ರಿಲ್ನ ನಂತರ ಗುರುಬಲ, ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ದೂರ ಆಗತ್ತೆ. ಏನಾಗತ್ತೆ, ಯಾವ ರೀತಿ ಸಮಸ್ಯೆಗಳು ದೂರ ಆಗತ್ತೆ, ಯಾವುದ್ರಲ್ಲಿ ಯಶಸ್ಸಾಗತ್ತೆ? ವ್ಯವಹಾರದಲ್ಲಿ ಲಾಭ ಆಗತ್ತೆ, ವಿದೇಶ ಪ್ರಯಾಣ ಮಾಡುವ ಸಾಧ್ಯತೆ ಇದೆ, ಮದುವೆ ಹಾಗೆ ಸ್ಥಾನ ಬದಲಾವಣೆ ಯೋಗವಿದೆ. ರಾಹು 9ನೇ ಮನೆಯಲ್ಲಿರೋದ್ರಿಂದ ಭಾಗ್ಯ, ಹೂಡಿಕೆಯಲ್ಲಿ ಎಚ್ಚರವನ್ನ ವಹಿಸಬೇಕಾಗತ್ತೆ. ನೋಡಿ, ಒಳ್ಳೇದು ಆಗತ್ತೆ, ಕೆಟ್ಟದ್ದು ಆಗತ್ತೆ. ರಾಹು 9ನೇ ಸ್ಥಾನ, ಭಾಗ್ಯ ನಾಶವಾಗಬಹುದು, ಹೂಡಿಕೆಯಲ್ಲಿ ಎಚ್ಚರವಾಗಿರಿ. ಆದರೆ ಏಪ್ರಿಲ್ನ ನಂತರ ಗುರುಬಲ, ನಿಮ್ಮ ಸಮಸ್ಯೆಗಳು ಇಷ್ಟು ದಿನಗಳ ಕಾಲ ಏನು ಸಮಸ್ಯೆಗಳಿದೆ ಅದೆಲ್ಲವೂ ಕೂಡ ನಿವಾರಣೆಯಾಗತ್ತೆ. ಏಪ್ರಿಲ್ನ ನಂತರ ವ್ಯಾಪಾರ ವ್ಯವಹಾರದಲ್ಲಿ ಲಾಭ, ವಿದೇಶ ಪ್ರಯಾಣ. ಆದರೆ ಜನವರಿಯಿಂದ ಏಪ್ರಿಲ್ವರೆಗೆ ಸ್ವಲ್ಪ ಮಟ್ಟಿಗೆ ಎಚ್ಚರ ಕಟಕ ರಾಶಿಯವರು. ನೋಡಿ, ಬಹಳ ಚೆನ್ನಾಗಿದೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ 2024. ಅನೇಕ ವಿಧಾನಗಳ ಮೂಲಕ ಆದಾಯವನ್ನ ಪಡಿತೀರಾ, ನಿಮ್ಮ ಸಂಪತ್ತಲ್ಲಿ ಹೆಚ್ಚಳ ಆಗತ್ತೆ, ಆರ್ಥಿಕ ಸ್ಥಿತಿ ಕೂಡ ಚೆನ್ನಾಗಿದೆ. ಆದರೆ ಎಲ್ಲವೂ ಕೂಡ ಏಪ್ರಿಲ್ನ ನಂತರ, ಚಿಂತಿಸುವಂತ ಅವಶ್ಯಕತೆ ಇಲ್ಲ. ವರ್ಷದ ಮಧ್ಯದಲ್ಲಿ ಖರ್ಚುಗಳು ಹೆಚ್ಚಾಗಬಹುದು, ವರ್ಷದ ಕೊನೆಯಲ್ಲಿ ನಿಮ್ಮ ಖರ್ಚುಗಳೆಲ್ಲವೂ ಕೂಡ ಕಡಿಮೆಯಾಗುತ್ತೆ, ಹೂಡಿಕೆ ಕೂಡ ಮಾಡ್ತೀರಾ. ಹಾಗಾಗಿ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದೆ ಅಂತಾನೆ ಹೇಳಬಹುದು. ವೈವಾಹಿಕ ಜೀವನ ಏರಿಳಿತದಿಂದ ಕೂಡಿರುತ್ತೆ, ಮನೆಯಲ್ಲಿ ವಾದ ವಿವಾದಗಳಾಗತ್ತೆ. ಏನೇ ಸಂಭವಿಸಿದ್ರೂ ಕೂಡ ಪರಿಸ್ಥಿತಿ ನಿಮ್ಮ ಪರವಾಗಿದೆ. ಹಾಗಾಗಿ ನಿಮ್ಮ ಬಗ್ಗೆ ನಿಮ್ಮ ಸಂಗಾತಿ ತಪ್ಪು ತಿಳುವಳಿಕೆ ಇಟ್ಕೊಂಡಿದ್ರೆ ಕ್ಲಿಯರ್ ಮಾಡಿ, ಕೂತ್ಕೊಂಡು ಮಾತಾಡಿ, ನೀವೇನು ಅನ್ನೋದನ್ನು ಅವರಿಗೆ ತಿಳಿಸಿ. ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸೋದು ಮೊದಲು ಒಳ್ಳೆಯದು. ಸಂಗಾತಿಯ ಆರೋಗ್ಯದಲ್ಲಿ ಕುಸಿತ ಆಗಬಹುದು, ಹಾಗಾಗಿ ಕಾಳಜಿಯನ್ನು ವಹಿಸಿ. ಇನ್ನು ಮೊದಲ ಮಗುವಿಗಾಗಿ ಕಟಕ ರಾಶಿಯ ದಂಪತಿಗಳು ಕಾಯ್ತಾ ಇದ್ರೆ ವರ್ಷದ ಉಡುಗೊರೆಯಾಗಿ ಮಗುವನ್ನು ಪಡೆಯುವಂಥ ಸಾಧ್ಯತೆಗಳು ಬಹಳಷ್ಟಿದೆ. ಅವಿವಾಹಿತರು ಯಾರಿದ್ದಾರೆ ಕಟಕ ರಾಶಿಯವರು 2024ರಲ್ಲಿ ಮದುವೆಯಾಗತ್ತೆ. ಕುಟುಂಬ ಜೀವನ ವಿಚಾರಕ್ಕೆ ಬಂದರೆ ಬಹಳ ಅದ್ಭುತವಾಗಿದೆ. ಕುಟುಂಬದಲ್ಲಿ ಶಾಂತಿ ಸಾಮರಸ್ಯ ಇರುತ್ತೆ. ತಾಯಿಯ ಕೃಪೆ ಆಶೀರ್ವಾದ, ತಾಯಿಯ ಆಶೀರ್ವಾದದಿಂದ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಎಲ್ಲವೂ ಕೂಡ ಇರುತ್ತೆ. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಚೆನ್ನಾಗಿದೆ. ಕೆಲಸದ ವಿಚಾರದಲ್ಲೂ ಕಠಿಣವಾಗಿ ಪರಿಶ್ರಮವನ್ನು ಹಾಕ್ತೀರಾ, ಅದಕ್ಕೆ ತಕ್ಕನಾದಂತಹ ಫಲ ಕೂಡ ಸಿಗುತ್ತೆ. ವ್ಯವಹಾರದ ಬಗ್ಗೆ ಒಳ್ಳೆಯ ಸುದ್ದಿಯನ್ನ ಕೇಳ್ತೀರಾ. ನೋಡಿ, ಡಿಸೆಂಬರ್ವರೆಗಿನ ಅವಧಿ, ನವೆಂಬರಿಂದ ಡಿಸೆಂಬರು ವೃತ್ತಿ ಜೀವನಕ್ಕೆ ಬಹಳ ಮುಖ್ಯವಾದಂಥದ್ದು. ಫೆಬ್ರವರಿಯಿಂದ ಮಾರ್ಚು, ಫೆಬ್ರವರಿ ಹಾಗೆ ಮಾರ್ಚು, ಫೆಬ್ರವರಿಯಿಂದ ಮಾರ್ಚು ಚೆನ್ನಾಗಿದೆ ವೃತ್ತಿ ಜೀವನಕ್ಕೆ. ನವೆಂಬರ್ನಿಂದ ಡಿಸೆಂಬರ್ ಕೂಡ ಚೆನ್ನಾಗಿದೆ, ನೆನಪಲ್ಲಿ ಇಟ್ಕೊಳ್ಳಿ. ಶಿಕ್ಷಣ ವಿದ್ಯಾರ್ಥಿಗಳಿಗೆ ಬಹಳ ಚೆನ್ನಾಗಿದೆ. ಹೊಸದನ್ನು ಪ್ರಯತ್ನ ಮಾಡ್ತೀರಾ, ಕಲುವಿಕೆಯ ಬಯಕೆ ಇರುತ್ತೆ, ಖಂಡಿತ ಅದೆಲ್ಲವೂ ಕೂಡ ವಿದ್ಯಾರ್ಥಿಗಳಿಗೆ ಈಡೇರುತ್ತೆ. ಯಶಸ್ಸಿನ ವರ್ಷ ಅಂತಲೇ ಹೇಳಬಹುದು. ಆರೋಗ್ಯದ ಕಡೆಗೆ ಗಮನ ಕೊಡಿ, ಸ್ವಲ್ಪ ಒತ್ತಡಕ್ಕೆ ಒಳಗಾಗ್ತೀರಾ, ಹಾಗಾಗಿ ಒತ್ತಡಕ್ಕೆ ಕಾರಣ ಆಗ್ಬೋದು. ಹಾಗಾಗಿ ಕೆಲಸದ ಬಗ್ಗೆ ಅಷ್ಟೇನು ಚಿಂತಿಸಬೇಡಿ. ದೂರದ ಪ್ರಯಾಣಕ್ಕೆ ಹೋಗ್ಬೋದು, ಹೆಚ್ಚು ಆಯಾಸ ಆಗ್ಬೋದು, ವಿದೇಶ ಪ್ರವಾಸವೂ ಮಾಡುವಂತಹ ಎಲ್ಲ ಸಾಧ್ಯತೆಗಳಿದೆ. ಹಾಗಾಗಿ ಸ್ವಲ್ಪ ಪ್ರವಾಸದ ಸಮಯದಲ್ಲಿ ಎಚ್ಚರವನ್ನು ವಹಿಸಿ. ನೋಡಿ, ಜುಲೈನಿಂದ ಸೆಪ್ಟೆಂಬರು ಆರೋಗ್ಯ ಹದಗೆಡುತ್ತೆ, ಹಾಗಾಗಿ ಹುಷಾರಾಗಿರಿ. ಜುಲೈ ಸೆಪ್ಟೆಂಬರು ಆರೋಗ್ಯ ಹದಗೆಡುತ್ತೆ, ಹಾಗಾಗಿ ವೈದ್ಯಕೀಯ ಸಲಹೆಯನ್ನು ಪಡೆಯಿರಿ, ವೈದ್ಯರ ಜೊತೆಗೆ ತಪಾಸಣೆಯನ್ನು ಮಾಡಿಸ್ಕೊಳ್ಳಿ. ಏಪ್ರಿಲು ಜುಲೈ ಸ್ವಲ್ಪ ಜಾಗರೂಕರಾಗಿರಿ, ಓಕೆನಾ? ಈಗ ಹೇಳಿದಂತಹ ತಿಂಗಳುಗಳ ಬಗ್ಗೆ ಸ್ವಲ್ಪ ಮಟ್ಟಿಗೆ ನಿಗಾ ಇಡಿ. ವೃತ್ತಿ ಜೀವನದಲ್ಲಿ ಏಪ್ರಿಲ್ನಿಂದ ಜುಲೈ ಸ್ವಲ್ಪ ಮಟ್ಟಿಗೆ ಹುಷಾರಾಗಿರಿ. ಆರೋಗ್ಯದ ವಿಚಾರ ಜುಲೈಯಿಂದ ಸೆಪ್ಟೆಂಬರ್, ಅದನ್ನು ಹೊರತುಪಡಿಸಿದ್ರೆ ಬಹಳ ಚೆನ್ನಾಗಿದೆ. ಓವರಲ್ ಆಗಿ ಕಟಕ ರಾಶಿಯವರಿಗೆ ಚೆನ್ನಾಗಿದೆ ಅಂತಲೇ ಹೇಳಬಹುದು. ಏನಾದರೂ ಡೌಟ್ಗಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.